Hi guys, welcome back to our channel. ಇವತ್ತು ನಾವು ತಿರುಪತಿಗೆ ಹೋಗ್ತಾ ಇದ್ದೀವಿ. ನನ್ನ ಮಗಳಿಗೆ ಗುಂಡ ಮಾಡಿಸ್ಕೊಬರೋಕ್ಕೆ ಇವತ್ತು ನೈಟು ಇವತ್ತು ನೈಟ್ ಹೋಗ್ತಾ ಇದ್ದೀವಿ. ನಾಳೆ ಡೇ ಇರ್ತೀವಿ. ನಾಳೆ ಬಂದುಬಿಟ್ಟು ಇವಳಿಗೆ ಗುಂಡ ಹೊಡೆಸ್ತೀವಿ. ಹಾಗೆ ನಮ್ಮ ಮನೆಯವ್ರು ಕೂಡ ಗುಂಡ ಹೊಡೆಸ್ಕೊತಾರೆ. ನೋಡಿ, ನನ್ನ ಮಗಳು ಎಷ್ಟು ಚೆನ್ನಾಗಿ ಕಾಣ್ತಿದ್ದಾಳೆ ಇವಾಗ. ಬೇಜಾರಾಗ್ತಿದೆ ನನಗೆ. ಅಲ್ಲ ಮಗಳೇ, ಟೀ ಶರ್ಟ್ ಬಿಡಮ್ಮ, ಅಂಗಡಿ ಬಾ, ಟೀ ಶರ್ಟ್ ಬಿಡು. ಏನು ತಗೊಂಡ ಟೀ ಶರ್ಟು? ಅದು ಬೇಕಾ ನಿನಗೆ? ನಿಂದ ಅದು? ನಿಂದ ಅದಾ? ಯಾರ್ದಮ್ಮ ಅದು? ಯಾರ್ದಪ್ಪ? ನಂದಲ್ಲ ಬುಜ್ಜು, ನಂದು, ನನ್ನ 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 ಕಳ್ಳ. ನೋಡಿ ಎಷ್ಟು ಜೋರಿದ್ದಾಳೆ, ಅವಳ್ದಂತೆ ಅದು. ಹಾಗೆಯೇ ನಾನೊಂದು ಜೀನ್ಸ್ ಪ್ಯಾಂಟ್ ಹಾಕೊಂಡಿದ್ದೇನೆ, ಹಾಗೆ ಒಂದು ಟೀ ಶರ್ಟ್ ಹಾಕೊಂಡಿದ್ದೇನೆ. ನನ್ನ ಮಗಳು ಬಂದು ಒಂದು ಟೀ ಶರ್ಟ್ ಹಾಕಿದ್ದಾಳೆ, ಆಮೇಲೆ ಅವಳಿಗೊಂದು ಪ್ಯಾಂಟ್ ಹಾಕಿದ್ದೇನೆ. ಚೆನ್ನಾಗಿ ಕಾಣಿಸ್ತಿದ್ದಾಳೆ ನೋಡಿ. ನಿತ್ತ ಮಗ, ನಿತ್ತ ನಿತ್ತ ತೋರ್ಸ, ಎಲ್ಲರಿಗೂ ತೋರ್ಸು, ಹಾಯ್ ಮಾಡು. ವಾ ಒಂಥರ ಹಾಯ್ ಮಾಡಪ್ಪ, ಹಾಯ್ ಮಾಡಪ್ಪ ಜಿನ್ನು, ಚಿನ್ನು ಮರಿ, ಹಾಯ್ ಮಾಡಪ್ಪ, ಹಾಯ್ ಮಾಡು. ಹಾಯ್ ಫ್ರೆಂಡ್ಸ್, ಅಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಅನ್ಬೇಕು, ಆಯಿತಾ? ಹೇಳ್ತೀಯಾ ನೀನು? ಹೇಳ್ತೀಯಾ? ಲೈಕ್ ಮಾಡಿ, ಹಿಂಗೆ ಹೆಂಗೆ ಮಾಡ್ತಾರೆ ಮಗ ಲೈಕ್? ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಮಾರಿ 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 ಅನ್ನ, ಮಾಡಿ ಮಾಡಿ ಅನ್ನ, ಮಾಡಿ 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 ಮಾಡಿ. ಒಂದು ಪ್ಲೇನ್ ಕಿಸ್ ಕೊಡೋರಿಗೆ. ಆ ನಿನ್ನೆಲ್ಲ ಆ ಆ thank you, thank you. ಹ್ಞೂ ಸೀಟ್ ಸ್ಲೀಪರ್ ಬಸ್ ಬುಕ್ ಮಾಡ್ಕೊಂಡಿದ್ದೀವಿ ನಾವು. ಇವಾಗ ಮೆಜೆಸ್ಟಿಕ್ಕಲ್ಲಿದ್ದೀವಿ. ಬಸ್ ಒಳಗಡೆ ಕೂತ್ಕೊಂಡು ನನ್ನ ಮಗಳು ನೋಡಿ ಚಿಪ್ಸ್ ಎಲ್ಲ ತಿನ್ಲಿಕ್ಕೆ ರೆಡಿಯಾಗಿದ್ದಾಳೆ. ಆದರೆ ಅವಳಿಗೆ ತಿನ್ಸಲ್ಲ ನಾವು, ಅವಳು ಸಣ್ಣವಳಲ್ವಾ ಪಾಪು, ಇನ್ನೂ ಕೊಡಲ್ಲ. ಅದರಲ್ಲೂ ನಾವು ತಿಂತಿರೋದು ನೋಡಿದ್ರೆ ಒಂದೇ ಒಂದದೇ ಸೀಪ್ತಾ ಇದ್ದಾಳೆ, ಕೊಡಬಾರ್ದು ಅಂತಾರೆ. ನಾವು ಬೆಳಗ್ಗೆ ಆಯಿತು ಗೈಸ್. ಇವಾಗ ನಾವು ಬೆಳಗ್ಗೆ ಒಂದು ಮೂರು ಗಂಟೆ ಅಷ್ಟೊತ್ತಿಗೆ ಹೋಗಿ ಮುಟ್ಟಿದ್ವೇನೋ. ನಾವಿವಾಗ ತಿರುಪತಿಯಿಂದ ತಿರುಮಲಕ್ಕೆ ಬಸ್ ಹತ್ತಿದ್ದೀವಿ ನೋಡಿ. ಇಲ್ಲೆಲ್ಲ ಫುಲ್ ಕತ್ತಲೆ ಇದೆ. ತುಂಬಾ ಚೆನ್ನಾಗಿದೆ ನೋಡಲಿಕ್ಕೆ ಪ್ಲೇಸ್ ಮಾತ್ರ. ದೇವಸ್ಥಾನನೂ ತುಂಬ ಚೆನ್ನಾಗಿತ್ತು. ನಾನು ಇದನ್ನು ಎರಡನೇ ಟೈಮ್ ಹೋಗ್ತಾ ಇದ್ದೀನಿ. ಫಸ್ಟ್ ಒಂದು ಟೈಮ್ ಹೋಗಿದ್ದೆ, ಅಂದರೆ ನಮ್ಮಮ್ಮ ಅಣ್ಣ ಇದ್ದಾರೆ, ನಮ್ಮ ಮಾವ, ಅವ್ರು ಕರ್ಕೊಂಡೋಗಿದ್ರು ಎಲ್ಲರ ಫ್ಯಾಮಿಲಿನೆಲ್ಲ. ಅವಾಗ ಒಂದು ಟೈಮ್ ಹೋಗಿದ್ದೆ. ಇದು ಇವಾಗ ನಾನು ನನ್ನ ಹಸ್ಬೆಂಡ್ ಮತ್ತು ನನ್ನ ಮಗಳು ಹೋಗ್ತಿರೋದು. ತುಂಬಾ ಖುಷಿ ಆಯಿತು ನೋಡಿ, ಎಷ್ಟು ಚೆನ್ನಾಗಿದೆ ಇಲ್ಲೆಲ್ಲ ಟೆಂಪಲ್ಗಳೆಲ್ಲ.
ಒಂದೆರಡು ಮೂರು ದಿನ ಇದ್ಬಿಟ್ಟು ಎಲ್ಲದೂ ನೋಡ್ಕೊಂಡು ಆರಾಮ ಹೋಗಬೇಕು ಗೈಸ್, ಅಷ್ಟು ಚೆನ್ನಾಗಿದೆ ಇಲ್ಲಿ ನೋಡಲಿಕ್ಕೆ. ದೇವಸ್ಥಾನ ಅಂದ್ರೇ ತುಂಬ ಚೆನ್ನಾಗಿ ಇದೆ ಹೋಗೋಕ್ಕೆ, ಮತ್ತು ಅಲ್ಲಿ ಇರಬೇಕು ಅನಿಸುತ್ತೆ, ಒಂಥರ ನೆಮ್ಮದಿ ಅನಿಸುತ್ತೆ, ಏನೋ ಒಂಥರ ಖುಷಿ ಆಗುತ್ತೆ ಅಲ್ಲಿರೋಕ್ಕೆ. ಚೆನ್ನಾಗಿತ್ತು ಒಂಥರ. ಒಂದೇ ಒಂದಿನ ಇದ್ವಿ ನಾವಲ್ಲಿ. ಮಾರನೇ ದಿನ ಏನೆಲ್ಲ ಮಾಡಿದ್ವಿ ಅಂತ ನಿಮಗೆ ತೋರಿಸ್ತೀನಿ. ಇವತ್ತು ಇವಾಗ ನಾವು ನಾಲ್ಕು ಗಂಟೆ ಅಷ್ಟೊತ್ತಿಗೆ ಅಲ್ಲಿ ಹೋಗಿ ಮುಟ್ತೀವೇನೋ ನೋಡಿ, ಎಷ್ಟು ಚೆನ್ನಾಗಿದೆ. ಇವಾಗ ನಾವು ಇಳಿಬೇಕು, ಇಳಿದ್ಬಿಟ್ಟು ಮತ್ತೆ ಚೆಕ್ಕಿಂಗ್ ಎಲ್ಲ ಆಗುತ್ತೆ. ಚೆಕ್ಕಿಂಗ್ ಆದಮೇಲೆ ಸಿಗ್ತೀನಿ ಗೈಸ್ ನಾನು. ಮತ್ತು ಚೆಕ್ಕಿಂಗ್ ಮುಗಿಸ್ಬಿಟ್ಟು ನಾವು ಬಸ್ಸಲ್ಲಿ ಕೂತ್ಕೊಂಡಿದ್ದೀವಿ. ಪಾಪು ಮಲ್ಕೊಂಡಿದ್ದಾಳೆ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿ ಮರಿಬೇಡಿ ಪ್ಲೀಸ್, ನನಗೆ ಸಪೋರ್ಟ್ ಮಾಡಿ. ಹಾಗೆಯೇ ಇವತ್ತು ಬೆಳಗ್ಗೆ ನನ್ನ ಮಗಳಿಗೆ ಗುಂಡ ಎಲ್ಲ ಹೊಡೆಸ್ತೀವಿ, ಅದನ್ನೆಲ್ಲ ನಿಮಗೆ ಶೇರ್ ಮಾಡಿ ತೋರಿಸ್ತೀನಿ ವ್ಲಾಗಲ್ಲಿ. ಹಾಗೆಯೇ ತಿರುಪತಿ ತಿಮ್ಮಪ್ಪಂದು ನಾಮ ಕಾಣಿಸ್ತಿದೆ, ನಿಮಗೂ ಕಾಣಿಸ್ತಿದೆ ಅಂತ ಭಾವಿಸ್ತೇನೆ. ನನಗೆ ವಿಡಿಯೋದಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ತಿದೆ, ನಾನು ರಿಯಲ್ ಆಗಿ ತುಂಬ ಚೆನ್ನಾಗಿ ಕಾಣಿಸ್ತು. ಅಲ್ಲಿಗೆ ಕೈ ಮುಗಿದ್ಬಿಟ್ಟು ನಾವು ನೆಕ್ಸ್ಟ್ ನಮ್ಮ ಪಯಣನ ಮುಂದೆ ಮಾಡ್ತಾಯಿದ್ದೀವಿ. ಅದು ಮೆಟ್ಲು ಹತ್ಕೊಂಡು ಹೋಗ್ಬೇಕು ಗೈಸ್, ನಾವು ಮೆಟ್ಲು ಹತ್ಕೊಂಡು ಹೋಗ್ತಾ ಇಲ್ಲ, ಯಾಕಂದರೆ ಪಾಪು ಇದ್ದಾಳಲ್ಲ ಚಿಕ್ಕೋಳು, ಅವಳು ಇಟ್ಕೊಂಡು ನಮಗೆ ಅಲ್ಲೆಲ್ಲ ಹತ್ತಿ ಹೋಗೋಕ್ಕಾಗಲ್ಲ. ಹಾಗೆಯೇ ನಾವಿಲ್ಲಿ ಬಸ್ಸಲ್ಲಿ ಹೋಗ್ತಾ ಇರೋದು. ತುಂಬ ಚೆನ್ನಾಗಿದೆ ಗೈಸ್. ಯಾರ ಯಾರಾದರೂ ಹೋಗಿಲ್ಲ ಅಂತ ಇದ್ದರೆ ಒಂದು ಸತಿನಾದರೂ ಹೋಗಿ ಬನ್ನಿ. ನೆಕ್ಸ್ಟ್ ಲಾಗಲ್ಲಿ ಸಿಗ್ತೇನೆ, ಪಾರ್ಟ್ ಟೂ ಲಾಗಲ್ಲಿ. ಬಾಯ್.